ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದತ್ತಾಬಾಯ್ ಎಂಟ್ರಿ ಕೊಡ್ತಿದ್ದಾರೆ. ಕೊನೆಗೂ ಕ್ಲೈಮ್ಯಾಕ್ಸ್ನಲ್ಲಿ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯ್ ಕರೀಮನ್ನು ನೋಡಿ ಅವನಿಗೆ ಪಾಠ ಕಲಿಸ್ತೀನಿ, ನನ್ನ ಹೆಂಡ್ತಿನ ಬಣ್ಣನ ಹೊರಗಡೆ ತಂದ, ಅವನಿಗೆ ಹೇಗೆ ವಿಷಯ ಗೊತ್ತಾಯಿತು, ಅವನ ಹಿಂದೆ ಇರೋದು ಯಾರು, ಯಾರು ನನ್ನ ಹೆಂಡ್ತಿನ ಕಿಡ್ನಾಪ್ ಮಾಡಿಸಿದ್ದು, ಅವ್ರಿಗೆಲ್ರಿಗೂ ಕೂಡ ತಕ್ಕನಾದ ಪಾಠ ಕಲಿಸೇ ಕಲಿಸ್ತೀನಿ ಅಂತ ಹೇಳಿ ದೃಷ್ಟಿಗೆ ಹೇಳದೆ ಕೇಳದೆ ಕರೀಮನನ್ನು ಹುಡ್ಕೊಂಡು ಹೊರಟೇ ಬಿಡ್ತಾರೆ ದತ್ತಾಬಾಯಿ. ಆದರೆ ಬೆಳಗ್ಗೆ ಹೇಳ್ತಿದ್ದಾಗೆ ದತ್ತ ಕಾಣಿಸ್ತಾ ಇದ್ದಾಗ ದೃಷ್ಟಿ ಕಂಗಾಲಾಗ್ತಾಳೆ. ಬಜರಂಗಿ ಸೈಲೆಂಟ್ ಎಲ್ಲರೂ ಕೂಡ ದತ್ತನಿಗಾಗಿ ಹುಡ್ಕಾಡ್ತಾರೆ. ಎಲ್ಲೇ ಹುಡುಕಿದ್ರು ಏನೇ ಮಾಡಿದ್ರು ದತ್ತ ಕಾಣಿಸೋದೇ ಇಲ್ಲ. ಬಟ್ ಇದರಿಂದ ಶರು ಕೈವಾಡ ಇರಬಹುದಾ ಅಂತ ದೃಷ್ಟಿಗೆ ಅನ್ಸುತ್ತೆ. ಯಾಕಂದರೆ ದೃಷ್ಟಿ ಹತ್ರ ಬಂದಿದ್ದೆ ಶರು ಅವನನ್ನು ನನ್ನ ಹತ್ರ ಇರ್ತಕ್ಕಂಥ ಆ ಒಂದು ಎಮೋಷ್ನಲ್ ಬಾಂಡಂದ ಅಕ್ಕ ಅನ್ನೋ ಅಸ್ತ್ರದಿಂದ ಅವನನ್ನು ಲಾಕ್ ಮಾಡಿ ರಕ್ತನೇ ಬಾರ್ತಾ ಇರೋ ಹಾಗೆ ಅವನ ಕಥೆಯನ್ನು ಮುಗಿಸ್ತೀನಿ ಅಂತ ಹೇಳಿರ್ತಾರೆ. ಅದೇ ಕಾರಣಕ್ಕೆ ದೃಷ್ಟಿ ಹೋಗಿದ್ದೆ ಶರುನ ಪ್ರಶ್ನೆ ಮಾಡ್ತಾಳೆ. ಆದರೆ ಶರು ನಾನೇ ಮುಗಿಸ್ಬೇಕು ಅಂತ ಅಂದ್ಕೊಂಡೆ, ಅದೃಷ್ಟವಂತ ನನ್ನ ಕೈಯಿಂದ ಬಚಾವಾಗ್ಬಿಟ್ಟ, ನಂಗೆ ಎಷ್ಟು ಬೇಜಾರಾಗ್ತದೆ ಗೊತ್ತಾ, ಅವನನ್ನು ಇನ್ಯಾರೋ ಮುಗಿಸ್ಬಿಟ್ರು ಅಂತ ಹೇಳಿ ಡ್ರಾಮಾ ಮಾಡ್ತಾರೆ. ಬಟ್ ಇದೆಲ್ಲವೂ ಕೂಡ ಶರುದೇ ಪ್ಲ್ಯಾನ್ ಆಗಿರುತ್ತೆ. ಶರುಗೆ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ಬರ್ತಿದ್ದಾಗೆ ಶರುಗೆ ಖುಷಿ ಆಗುತ್ತೆ. ಬಿಗ್ ಡೇ ಹ್ಯಾಪನ್ ಅಂತ ಹೇಳಿ ಮೆಸೇಜ್ ಬರುತ್ತೆ. ಹಾಗಿದ್ರೆ ನಾನು ಅನ್ಕೊಂಡಾಗೆ ನಡ್ದೇ ಹೋಯಿತು ಅಂತ ಹೇಳಿ ಫುಲ್ ಖುಷಿ ಆಗಿದೆ. ಮನೆಯವ್ರು ಎಲ್ಲರ ಮುಂದೆ ಹತ್ಕೊಂಡು ಬಂದಿದ್ದೆ ದತ್ತ ಇನ್ನಿಲ್ಲ, ದತ್ತ ಒಂದು ಕಾರ್ ಆಕ್ಸಿಡೆಂಟ್ ಆಗಿದೆ ಆಕ್ಸಿಡೆಂಟ್ ಆಗಿದೆ ಅಂತ. ಆ ಒಂದು ಆಕ್ಸಿಡೆಂಟಲ್ಲಿ ದತ್ತ ತೀರ್ ಹೋಗಿದ್ದಾನೆ, ಅವ್ನ ಕಾರ್ ನಚ್ಚುಗುಜ್ಜಿಗೆ ಆಗಿದೆ, ದತ್ತ ಕಾಣಿಸ್ತಲ್ವಂತೆ ಅಂತ ಹೇಳಿ ಶರು ಹೇಳಿದಾಗ ಮನೇಲಿ ಎಲ್ಲರೂ ಕೂಡ ಆಘಾತಕ್ಕೀಡಾಗ್ತಾರೆ. ಬಜರಂಗಿ ಸೈಲೆಂಟ್ ದೃಷ್ಟಿ ಎಲ್ಲರೂ ಕೂಡ ಕುಸ್ತು ಹೋಗ್ತಾರೆ. ಆದರೆ ದೃಷ್ಟಿಗೆ ಬಲವಾದ ಬಲವಾಗಿ ನಂಬಿಕೆ ಇದೆ, ನನ್ನ ಗಂಡ ಆ ರೀತಿ ಸಾಯೋದಕ್ಕೆ ಸಾಧ್ಯ ಇಲ್ಲ, ಅವ್ರು ನನ್ನ ಹತ್ರ ಹೇಳಿದಾರೆ ಸತ್ರು ಬದುಕಿದ್ರು ಜೊತೆಯಾಗಿರೋಣ, ಜೊತೆಗೆ ಸಾಯೋಣ ಅಂತ. ಅಂಥದ್ರಲ್ಲಿ ನನಗೆ ಮೋಸ ಮಾಡಿ ಅವ್ರು ಹೋಗೋದಿಲ್ಲ, ಯಾವುದೇ ಕಾರಣಕ್ಕೂ ಇದನ್ನು ನಾನು ನಂಬೋದಿಲ್ಲ ಅಂತ ದೃಷ್ಟಿ ಹೇಳಿದಾಗ ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದರೆ ಟಿ ವಿ ಆನ್ ಮಾಡಿ ನೋಡು ಅಂತ ಹೇಳಿ ಟಿ ವಿ ಆನ್ ಮಾಡಿಸ್ತಾಳೆ ಶರು. ಟಿ ವಿಯಲ್ಲೂ ಕೂಡ ಅದೇ ಪ್ರಸಾರ ಆಗ್ತದೆ. ಬಳ್ಳಾರಿ ದೊರೆ ದತ್ತಾಬಾಯಿ ಇನ್ನೆಲ್ಲ ಅವರ ಕಾರ್ ಆಕ್ಸಿಡೆಂಟ್ ಆಗಿದೆ, ನಿಜವಾಗ್ಲೂ ಬದುಕಿರೋದೇ ಡೌಟ್, ಅವರ ಒಂದು ದೇಹಕ್ಕಾಗಿ ಶೋಧ ಕಾರ್ಯ ನಡೀತಾ ಇದೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಇದನ್ನೆಲ್ಲನೂ ಕೂಡ ಕೇಳಿದ ನಿಜವಾಗ್ಲೂ ದೃಷ್ಟಿ ಶಾಕ್ ಆಗ್ತಿದ್ದಾಳೆ, ಕುಸಿದು ಹೋಗ್ತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ. ಬಟ್ ಯಾರನ್ನೇ ಏನೇ ನೋಡಿದ್ರು ಕೂಡ ಅವಳಿಗೆ ನಂಬಿಕೆ ಬರ್ತಾ ಇಲ್ಲ ದತ್ತ ಇನ್ನಿಲ್ಲ ಅನ್ನೋದು. ಈ ಕಡೆ ಅಪ್ಪ ಕೂಡ ನನ್ನ ಮಗಳು ನನ್ನ ಮಗಳಿಗೆ ಮೋಸ ಮಾಡಿಬಿಟ್ಟಿಯಲ್ಲ ಭಗವಂತ, ನನ್ನ ಮಕ್ಳಿಗೆ ಯಾಕೆ ಈ ರೀತಿ ಅನ್ಯಾಯ ಮಾಡ್ದೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ದೃಷ್ಟಿ ಬಂದಿದೆ, ಅಪ್ಪ ನೀವು ನಂಬ್ತಿದ್ದೀರ, ನನ್ನ ಗಂಡ ಸತ್ತಿಲ್ಲಪ್ಪ, ನನ್ನ ದೊರೆ ನನ್ನ ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ಅವ್ರು ಬದುಕಿದ್ದಾರೆ, ಯಾರು ಏನೇ ಹೇಳಿ ನನ್ನ ಕಣ್ಣಾರೆ ನಾನು ನೋಡೋ ತನಕ ಯಾವುದೇ ಕಾರಣಕ್ಕೂ ಇದು ಯಾವ್ದನ್ನ ಕೂಡ ನಾನು ನಂಬೋದಿಲ್ಲ ಅಂತ ದೃಷ್ಟಿ ಹೇಳಿದಾಗ ಇಲ್ಲಿ ಶರು ನೀನು ನಂಬಿದ್ರು ನಂಬದೇ ಇದ್ರು ನಮ್ಮ ದತ್ತ ನಮ್ಮಿಂದ ದೂರ ಹೋಗಿದ್ದಾನೆ ಅನ್ನೋದೇ ನಿಜ ಅಂತ ಹೇಳಿ ಶರು ಕಣ್ಣೀರು ಹಾಕ್ತಾರೆ. ಜೊತೆಗೆ ಇಲ್ಲಿ ಶರು ಹೇಮನ್ ಕೈಯಿಂದ ದತ್ತನ್ ಫೋಟೋಗೆ ಹಾರ ಹಾಕ್ಸ್ಲಿಕ್ಕೆ ಮುಂದಾದಾಗ ಇಲ್ಲಿ ರೊಬ್ಬಲ್ ಹಾಕ್ತಾಳೆ ದೃಷ್ಟಿ.
ಯಾರೇ ನನ್ನ ಗಂಡನ ವಿಷಯಕ್ಕೆ ಬಂದು ಈ ರೀತಿ ಹಾರ ಹಾಕ್ತೀನಿ ಅಂದರೂ ಅವ್ರನ್ನ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಕುತ್ತಿಗೆನೇ ಹೆಸ್ಕೋಕೆ ಮುಂದಾಗ್ಬಿಡ್ತಾಳೆ ದೃಷ್ಟಿ. ಈ ಕಡೆ ಶರು ಅದಕ್ಕೆ ಅಡ್ಡಿ ಬಂದು ನನ್ನ ತಮ್ಮಂಗೆ ಹಾರನೂ ಹಾಕಿಲ್ವಲ್ಲ ಅಂತ ಬೇಜಾರು ಮಾಡ್ಕೋತಾನೆ. ನಾನು ಹಾಕೇ ಹಾಕ್ತೀನಿ ಅಂದಾಗ ಹೊಡೆಯೋಕೆ ಮುಂದಾಗ್ತಾಳೆ ಶರುಗೆ ದೃಷ್ಟಿ. ಇದರಿಂದ ಕೆಂಡಾಮಂಡಲ ಆದಂಥ ಹೇಮಾ ಮತ್ತು ಶರು, ಅಕ್ಕ ನೀನು ಅನ್ಕೋತಾ ಇದೆಯಾ ದತ್ತು ಹೋದ ಮೇಲೆ ಈ ಮನೆ ಆಡಳಿತ ತಗೋತೀನಿ, ನನ್ನ ದರ್ಬಾರನ್ನ ಶುರು ಮಾಡ್ತೀನಿ ಅಂತ, ನನಗೆ ಯಾಕೋ ದೃಷ್ಟಿ ನಿನಗೆ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅನ್ನಿಸ್ತದೆ ಅಂತ. ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಖಂಡಿತವಾಗ್ಲೂ ನನ್ನ ಪಟ್ಟಾಭಿಷೇಕ ನಡೆದೇ ನಡೆಯುತ್ತೆ, ದತ್ತನ ಸ್ಥಾನದಲ್ಲಿ ನಾನು ಕುತ್ಕೋತೀನಿ, ನನ್ನ ಮಾತನ್ನು ಕೇಳ್ಕೊಂಡಿದ್ರೆ ಬಜರಂಗಿ ಸೈಲೆಂಟ್ನ ಕೆಲಸಕ್ಕೆ ಉಳಿಸ್ಕೋತೀನಿ, ಈ ದೃಷ್ಟಿ ಇನ್ನೇನು ನನ್ನ ವಿರುದ್ಧ ಹೋದರೆ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳಿ ಶರು ಹೇಳ್ತಿದ್ದಾಳೆ. ಜೊತೆಗೆ ಇತ್ತ ಕಡೆ ದೃಷ್ಟಿ ಅಂತೂ ಕಿಶೋರಣ್ಣನ ಜೊತೆ ಸೇರಿಕೊಂಡು ನನ್ನ ದತ್ತ ಸತ್ತಿರೋಕ್ಕೆ ಸಾಧ್ಯನೇ ಇಲ್ಲ ಅಣ್ಣ, ನೀವು ನನಗೆ ಹೆಲ್ಪ್ ಮಾಡ್ತೀರಾ ಅಲ್ವಾ ಅಂದಾಗ ಖಂಡಿತ ಅಂತ ಹೇಳ್ತಾರೆ. ಆ ಕಡೆ ಶರು ಇಂಥವಳು ಅನ್ನೋದು ಸೈಲೆಂಟ್ ಮತ್ತು ಬಜರಂಗಿಗೂ ಕೂಡ ಗೊತ್ತಾಗತ್ತೆ. ಸಾಕ್ಷಿನ ಕಲೆ ಹಾಕೋಕೆ ಇಲ್ಲಿ ನಾಲ್ವರು ಕೂಡ ಮುಂದಾಗ್ತಾರೆ. ಹೊರಗಡೆ ಹೋಗುತ್ತೆ ಬಜರಂಗಿ ಆಕ್ಸಿಡೆಂಟ್ ಹೇಗಾಯಿತು, ದತ್ತು ಹೇಗೆ ಲಾಕ್ ಆದ, ಎಲ್ಲ ಆದ ಎಲ್ಲವನ್ನ ಕೂಡ ಫೈಂಡ್ ಔಟ್ ಮಾಡಿದ್ದೆ. ಸೈಲೆಂಟ್ಗೆ ಆ ಒಂದು ಇನ್ಫಾರ್ಮೇಷನ್ನ ಕಳಿಸ್ತಾರೆ. ಆ ಒಂದು ಇನ್ಫಾರ್ಮೇಷನ್ನ ಇಲ್ಲಿ ದೃಷ್ಟಿಗೆ ತೋರಿಸ್ತಾರೆ. ಸೈಲೆಂಟ್ ಅದನ್ನು ತಿಳ್ಕೊತಿದ್ದಾಗೆ ಖಂಡಿತ ತುಂಬ ದೊಡ್ಡ ಖತರ್ನಾಕ್ ಕೆಲಸನೇ ಮಾಡಿದ್ದಾರೆ, ಖಂಡಿತ ನನ್ನ ದೊರೆ ವಾಪಸ್ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ ಅಂತ ದೃಷ್ಟಿ ಹೇಳಿದೆ. ಇಲ್ಲಿ ಶರು ಒಂದು ಕಬೋರ್ಡನ್ನು ನೋಡಬೇಕು ಅಂತ ಹೇಳಿ ಯೋಚನೆ ಮಾಡಿದ ದೃಷ್ಟಿ ಈ ಕಡೆ ಕಿಶೋರಣ್ಣ ಶರು ಜೊತೆ ಮಾತಾಡುವ ಹಾಗೆ ಮಾಡಿ ಆ ಒಂದು ರೂಮ್ಗೆ ಎಂಟ್ರಿ ಕೊಡ್ತಾಳೆ. ಈ ಕಡೆ ಶರುನ ಟ್ರ್ಯಾಪ್ ಮಾಡ್ತಾರೆ ಕಿಶೋರಣ್ಣ. ಇಲ್ಲಿ ಶರು ಜೊತೆ ಮಾತಾಡ್ತಾ ಏನಿದು ಪಟ್ಟಾಭಿಷೇಕ ಅದು ಇದು ಅನ್ಬೇಕಿದ್ರೆ ಇನ್ನೇನು ಮಾಡೋಕ್ಕಾಗತ್ತೆ, ಆ ದೃಷ್ಟಿ ವಿಧವೆ ಆಗಿ ಹತ್ಕೊಂಡು ಕೂತಿರ್ತಾಳೆ, ಹಾಗಂತ ನಾನು ಸುಮ್ಮನೆ ಇರೋಕ್ಕಾಗತ್ತಾ, ದತ್ತನ್ ಸ್ಥಾನಮಾನನ ಯಾರಾದರೂ ತಗೊಳ್ಳೇಬೇಕಲ್ವಾ, ಹೇಗೆ ನಡೆಯುತ್ತೆ, ಅದೇ ಕಾರಣಕ್ಕೆ ನಾನು ಪಟ್ಟಾಭಿಷೇಕ ಮಾಡಿಸ್ಕೊತಿದ್ದೀನಿ ಅಂತ ಶರು ಕಿಶೋರ್ ಅವ್ರ ಹತ್ರ ಹೇಳ್ತಿದ್ದಾರೆ. ಇದರ ನಡುವೆ ದೃಷ್ಟಿ ಹೋಗಿದೆ ಕಬೋರ್ಡನ್ನು ಓಪನ್ ಮಾಡ್ತಾಳೆ, ಒಂದಷ್ಟು ಸಾಕ್ಷಿಗಳು ಸಿಗುತ್ತೆ. ಅದನ್ನು ನೋಡಿದ್ರೆ ಅವಳಿಗೆ ಶಾಕ್ ಆಗುತ್ತೆ. ಜೊತೆಗೆ ಕರೀಮನ ಒಂದು ಲಾಕೆಟ್ ಕೂಡ ಸಿಗುತ್ತೆ. ಇದೇ ಲಾಕೆಟ್ ಅಲ್ವಾ ಅವತ್ತು ಕರೀಮ ಇಟ್ಕೊಂಡಿದ್ದದ್ದು, ಇದು ಶರು ಚಿಕ್ಕಮ್ಮ ಅವ್ರ ಹತ್ರ ಹೇಗೆ ಬಂತು ಅಂತ ಅಂದ್ಕೊಂಡಿದ್ದೆ. ಅದನ್ನು ತಗೊಂಡು ಬರಬೇಕು, ಬಟ್ ಅಷ್ಟರಲ್ಲಿ ಅಲ್ಲಿ ಒಂದು ಪಾಟ್ ಬಿದ್ದೋಗುತ್ತೆ, ಶರುಗ್ ಅನುಮಾನ ಬರುತ್ತೆ. ಬಟ್ ಶರು ಇನ್ನೇನೋ ದೃಷ್ಟಿ ನೋಡ್ತಾಳೆ ಅನ್ನೋಷ್ಟರಲ್ಲಿ ಕಿಶೋರ್ ಅವರು ಅಪ್ಕೊಂಡಿದ್ದೆ, ನಿಮಗೆ ಕಂಗ್ರ್ಯಾಚುಲೇಷನ್ ಶರು ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ದೃಷ್ಟಿ ಎಸ್ಕೇಪ್ ಆಗ್ತಾಳೆ. ಏನದು ಯಾವತ್ತೂ ಇಲ್ದಿರೋನು ಈ ರೀತಿ ನಡ್ಕೋತಿದ್ದಾನಲ್ಲ ಈ ಕಿಶೋರ್, ಹೋ ಇನ್ನು ಮುಂದೆ ನನ್ನ ದರ್ಬಾರ್ ಶುರುವಾಗುತ್ತೆ ಅಂತ ಆಲ್ರೆಡಿ ಬಕೆಟ್ ಹಿಡಿತಾನೆ ತಾನೆ ಅನ್ಸುತ್ತೆ ಅಂತ ಹೇಳಿ ಶರು ದಡ್ಡಿ ಥರ ಯೋಚನೆ ಮಾಡ್ತಾಳೆ. ನಂತರ ಆ ಒಂದು ಲಾಕೆಟ್ ಬಗ್ಗೆ, ಆ ಒಂದು ಡಾಕ್ಯುಮೆಂಟ್ಸ್ ಬಗ್ಗೆ ಕಿಶೋರ್ ಅವ್ರ ಹತ್ರ ದೃಷ್ಟಿ ಎಲ್ಲವನ್ನ ಕೂಡ ಹೇಳಿದಾಗ ಡಾಕ್ಯುಮೆಂಟ್ಸ್ ನೋಡಿದ್ದೆ ಅವ್ರಿಗೆ ಶಾಕ್ ಆಗುತ್ತೆ. Because ಕೋಟಿ ಕೋಟಿ ಟ್ರಾನ್ಸ್ಫರ್ ಟ್ರಾನ್ಸಾಕ್ಷನ್ ಆಗಿದೆ, ಇಷ್ಟೆಲ್ಲ ದೊಡ್ಡದಾಗಿ ಖತರ್ನಾಕ್ ಕೆಲಸ ಮಾಡ್ದಾಳೆ ಅನ್ನೋದನ್ನೇ ನಂಬೋಕ್ಕಾಗ್ತಿಲ್ಲ ಅಂತ ಕಿಶೋರ್ ಅವರು ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಶರು ಕರೀಮ್ಗೆ ಕಾಲ್ ಮಾಡಿ ನನಗೆ ಸಪ್ರೇಟ್ ಪಾರ್ಟಿ ಕೊಡ್ತೇನೆ, ಮನೆಗೆ ಬಾ, ಯಾರೂ ಇರುವುದಿಲ್ಲ ಅಂತ ಹೇಳಿ ಕರೆದಿದ್ದಾರೆ. ಇತ್ತ ಕಡೆ ಸೀಮಾ ಅಂದರೆ ರೂಪಾ ಕೂಡ ದೃಷ್ಟಿ ಜೊತೆ ಕೈ ಜೋಡಿಸಿದಾಳೆ. ಆ ಕರೀಮ್ನ ಟ್ರ್ಯಾಪ್ ಮಾಡಿ ನಾನು ಇರೋ ಕಡೆ ಕರೆಸ್ಕೋತೀನಿ, ಆಗ ನೀವು ಕೂಡ ಅವನ್ನ ಲಾಕ್ ಮಾಡಿ ಎಲ್ಲ ಸತ್ಯ ಬಾಯ್ ಬಿಡಿಸ್ಬೋದು ಅಂತ ಹೇಳಿದಾಳೆ. ಅದೇ ಕಾರಣಕ್ಕೆ ಕರೀಮ್ಗೆ ಕಾಲ್ ಮಾಡಿದೆ, ದತ್ತು ಇನ್ನಿಲ್ಲ, ಇನ್ನೇನು ಮಾಡಲಿ ಇಲ್ಲಿ ಇದ್ಕೊಂಡು, ನಾನು ನಿನ್ನ ಜೊತೆ ಬಂದುಬಿಡ್ತೀನಿ, ನನ್ನ ದುಬಾಯ್ ಕರ್ಕೊಂಡು ಹೋಗು ಕರೀಮ್ ಅಂದಾಗ ಸರಿ ಆಯಿತು ಬರ್ತೀನಿ, ನಾನೇ ನಿಮ್ಮ ಮನೆಗೆ ಬರ್ತಿದ್ದೀನಿ, ಶರು ನನಗೆ ಪಾರ್ಟಿಗೆ ಕರೆದಿದ್ದಾಳೆ ಅಂತ ಹೇಳ್ತಾರೆ. ಆ ಒಂದು ವಿಷಯನ ದೃಷ್ಟಿ ಕಿಶೋರ್ ಎಲ್ರಿಗೂ ಕೂಡ ಸೀಮಾ ತಿಳಿಸ್ತಾಳೆ. ಇದರ ನಡುವೆ ಶರು ಕೂಡ ನನಗೆ ಪಟ್ಟಾಭಿಷೇಕ ಆಗಬೇಕಾಗಿದೆ, ಸಾಂಪ್ರದಾಯಿಕವಾಗಿ ಇಲ್ಲಿ ಮನೆ ದೇವ್ರಿಗೆ ಹೋಗಬೇಕಾಗಿದೆ, ಹಾಗಾಗಿ ಕಿಶೋರ್ ನನ್ನ ಪರವಾಗಿ ನೀನು ಹೋಗು, ದೃಷ್ಟಿ ಈ ಮನೆ ಸೊಸೆ ನೀನು ಕೂಡ ಹೋಗು ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಹೋಗಿ, ನಾನಿಲ್ಲಿ ಹೋಸ್ಟ್ ಮಾಡಬೇಕಾಗಿದೆ, ಸಾಕಷ್ಟು ಕೆಲಸ ಇರತ್ತೆ ಅಂತ ಹೇಳಿ ಶರು ಹೇಳಿದಾಗ ಇಲ್ಲಿ ದೃಷ್ಟಿ ನಾನು ಯಾಕೆ ಹೋಗಬೇಕು, ನನಗೆ ನಿಮ್ಮ ಕೆಲಸ ಇಷ್ಟ ಅಲ್ವಲ್ಲ, ನಾನಂತೂ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಅಂತ ಹೇಳ್ತಾಳೆ. ಹೌದಾ, ನೀನು ಹೋಗೋದಿಲ್ವಾ, ಅದು ಹೇಗೆ ಹೋಗದೆ ಇರೋಕ್ಕೆ ಸಾಧ್ಯ, ಹೋಗಲೇಬೇಕು ನೀನು ಅಂತ ಶರು ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಮನೆಯವರು ಎಲ್ಲರೂ ಮನೆ ದೇವ್ರಿಗೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲಿ ಕರೀಮನ ಮನೆ ಕರ್ಸ್ಕೊತಿದ್ದಾಳೆ ಈ ಕಡೆ ಶರು. ಕರೀಮ ಕಡೆ ಬರ್ತದಾಗೆ ಎಲ್ಲರೂ ಕೂಡ ಮತ್ತೆ ವಾಪಸ್ ಬರ್ತಾರೆ. ಶರುಗೆ ಶಾಕ್ ಆಗುತ್ತೆ, ಏನಿದು ದೇವಸ್ಥಾನಕ್ಕೆ ಹೋದವರು ಹೇಗಪ್ಪ ಬಂದರು ಅಂತ ಅನ್ಕೊಂಡ್ಯಾ, ದೇವಸ್ಥಾನಕ್ಕೆ ಹೋಗಿದ್ರೆ ತಾನೇ ಬರ್ದೇ ಇರೋದಕ್ಕೆ, ನಿನ್ಗೇನು ಎಂತು ಎಲ್ಲ ಕೂಡ ಚೆನ್ನಾಗಿ ಗೊತ್ತು, ನಿನ್ನ ನಾಟಕ ಇನ್ನು ಮುಂದೆ ನಡೆಯೋದಿಲ್ಲ, ನೀನು ಕಿರಿಮ್ ಕರೀಮ್ ಜೊತೆ ಸಂಬಂಧ ಇಟ್ಕೊಂಡಿದ್ದೆ ಅನ್ನೋದು ಕೂಡ ಗೊತ್ತಾಗಿದೆ, ನೀನು ಕರೀಮನ್ನ ಬಳಸ್ಕೊಂಡು ದತ್ತ ಬಾಯಿನ ಲಾಕ್ ಮಾಡಿದ್ಯಾ ಅನ್ನೋ ವಿಷಯ ಕೂಡ ಗೊತ್ತಾಗಿದೆ ಅಂತ ಕಿಶೋರ್ ದೃಷ್ಟಿ ಇಬ್ಬರು ಕೂಡ ಹೇಳ್ತಿದ್ದಾರೆ. ಜೊತೆಗೆ ನೀನೇ ನನ್ನ ಹತ್ರ ಹೇಳಿದ್ಯಲ್ಲ ಅವತ್ತು ನನ್ನನ್ನು ಆ ರೀತಿ ಲಾಕ್ ಮಾಡಿಸಿದ್ದು, ಬಣ್ಣ ರಿವೀಲ್ ಮಾಡಿಸಿದ್ದು ನಾನೇ ಅಂತ, ನೀನೇ ಒಪ್ಕೊಂಡಿಲ್ಲ ನನ್ನ ಹತ್ರ ಅಂತ ದೃಷ್ಟಿ ಕೇಳೋದಕ್ಕೆ ನಾನು ಇವತ್ತು ಒಪ್ಕೋತಾ ಇಲ್ಲ, ದತ್ತನ್ನ ನಾನೇ ಸಾಯಿಸಿದೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ, ಕರೀಮ್ ನನಗೆ ಗೊತ್ತೇ ಇಲ್ಲ ಅಂತ ನಾನು ಹೇಳ್ತಿದ್ದೇನಲ್ಲ ಅಂತ ಶರು ಹೇಳ್ತಿದ್ದಾಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ಯಾ, ಯಾವುದೇ ಕಾರಣಕ್ಕೂ ನೀನು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ದೃಷ್ಟಿ ಕಿಶೋರ್ ಇಬ್ಬರು ಕೂಡ ಶರುನ ಲಾಕ್ ಮಾಡ್ತಿದ್ದಾರೆ. ಈ ಕಡೆ ಶರು ಮತ್ತು ಕರೀಮ್ ಇಬ್ಬರು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬೀಳುವುದ್ರ ಮುಖಾಂತರ ಪೊಲೀಸರ ಕೈವಶವಾಗಬೇಕಾಗಿದೆ. ಹಾಗಿದ್ರೆ ದತ್ತ ಮರಳಿ ವಾಪಸ್ ಬಂದ್ರೆ? ಖಂಡಿತ ಇಲ್ಲ, ದತ್ತ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ದೃಷ್ಟಿಗಿದೆ. ಹಾಗಾಗಿ ಇಲ್ಲಿ ಬಜರಂಗಿಗೆ ಪಟ್ಟಾಭಿಷೇಕವನ್ನು ಮಾಡ್ತಿದ್ದಾಳೆ. ನಿಜವಾಗ್ಲೂ ಶರುನ ಕೇಳ್ಬೋದಿತ್ತು ದತ್ತ ಎಲ್ಲದ, ಬಟ್ ಶರು ಯಾವುದನ್ನ ಕೂಡ ಸುಳಿವನ್ನು ಬಿಟ್ಕೊಳ್ಳೋದಿಲ್ಲ. ಹಾಗಂತ ಮಾತ್ರಕ್ಕೆ ದೃಷ್ಟಿ ಸೈಲೆಂಟ್ ಆಗಿ ಇಟ್ಕೊಂಡು ದತ್ತ ಬರ್ತಾರೆ ಬರ್ತಾರೆ ಅನ್ನೋ ರೀತಿಯಲ್ಲೇ ಕಾಯ್ತಾನೆ. ಈ ಒಂದು ಕತೆಗೆ ಕ್ಲೈಮ್ಯಾಕ್ಸನ್ನು ಕೊಡ್ತಿದ್ದಾರೆ. ಖಂಡಿತ ಕ್ಲೈ ಕ್ಲೈಮ್ಯಾಕ್ಸ್ ಪ್ರಾಪರ್ ಆಗಿ ಎಂಡ್ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಆದರೂ ಕೂಡ ದತ್ತನ ನಿರೀಕ್ಷೆಯಲ್ಲಿ ದೃಷ್ಟಿ ಕಾಯ್ತಾ ಇರೋದ್ರ ಮುಖಾಂತರ ಕತೆಗೆ ಎಂಡಿಂಗ್ ಸಿಗ್ತದೆ.